ಕಾಂಗ್ರೆಸ್ ನಿರ್ಣಯದ ವಿರುದ್ಧ ಬಿಜೆಪಿ ಸಮರ. ವಿಧಾನಸಭಾ ಕಲಾಪ ಆರಂಭವಾಗುತ್ತಿದ್ದಂತೆ ಕೈ ಕಮಲ ಗದ್ದಲ. ಧರಣಿ ಮಧ್ಯೆಯೇ ವಿಧೇಯಕಗಳ ಅಂಗೀಕಾರ. ಹಿಂದೂ ಧಾರ್ಮಿಕ ಸಂಸ್ಥೆಗಳ ವಿಧೇಯಕ ತಿರಸ್ಕೃತ. ಕಾಂಗ್ರೆಸ್ ಸರ್ಕಾರಕ್ಕೆ ಪರಿಷತ್ನಲ್ಲಿ ಮತ್ತೆ ಮುಜುಗರ. ಬಿಜೆಪಿಯ ಜೈ ಶ್ರೀರಾಮ್ಗೆ ಕಾಂಗ್ರೆಸ್ನಿಂದ ಜೈ ಭೀಮ್ ಕೌಂಟರ್. ಎಸ್ಸಿ ಎಸ್ಟಿ ಅನುದಾನ ದುರ್ಬಳಕೆಗೆ ಆಕ್ರೋಶ. ರಾಜ್ಯಾದ್ಯಂತ ಬಿಜೆಪಿ ಕಾರ್ಯಕರ್ತರ ಪ್ರತಿಭಟನೆ. ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ. ಬಿಜೆಪಿ ವಿರುದ್ಧ ಅವಹೇಳನಕಾರಿ ಜಾಹೀರಾತು ವಿಚಾರ. ಸಿದ್ದು, ಡಿಕೆಶಿ, ರಾಹುಲ್ ಗಾಂಧಿಗೆ ಕೋರ್ಟ್ನಿಂದ ಸಮನ್ಸ್. ಮಾರ್ಚ್ ಇಪ್ಪತ್ತೆಂಟಕ್ಕೆ ಖುದ್ದು ಕೋರ್ಟ್ಗೆ ಹಾಜರಾಗುವಂತೆ ಆದೇಶ. ಮಾತಿನ ಭರದಲ್ಲಿ ಮಹಿಳೆಯರ ಅವಹೇಳನ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ವಿರುದ್ಧ ಸಾಲು ಸಾಲು ಕೇಸ್. ಯಶಸ್ವಿ ಹಾದಿಯಲ್ಲಿರುವ ಡಿ ಬಾಸ್ಗೆ ಎದುರಾಗುತ್ತಾ ಸಂಕಷ್ಟ.